ಎಸ್ ವೀಕ್ಷಕರೇ, ಇದೀಗ ನಾನು ಬಂದು ಧರ್ಮಸ್ಥಳದ ನೇತ್ರಾವತಿ ನದಿ ಏನಿದೆ ಅದರ ಸಮೀಪದಲ್ಲಿದ್ದೀನಿ. ಸೊ ನಮಗೆ ಇವತ್ತು ಮಧ್ಯಾಹ್ನ ಒಂದು ಮಾಹಿತಿ ಬರುತ್ತೆ, ಯಾವೊಬ್ಬ ವ್ಯಕ್ತಿ ಧರ್ಮಸ್ಥಳದಲ್ಲಿ ದೇಹಗಳನ್ನ ತಗೊಂಡೋಗಿ ಕಾಡಿನೊಳಗಡೆ ಹೂತಾಕ್ತಾ ಇದ್ದ, ಅಂದ್ರೆ ತನ್ನ ದನಿಗಳು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಕೊಟ್ಟಂತ ಬಾಡೀಸ್ಗಳನ್ನ ತಗೊಂಡೋಗಿ ಡಿಸ್ಪೋಸ್ ಮಾಡ್ತಾ ಇದ್ದ. ಸೊ ಆ ಒಂದು ವ್ಯಕ್ತಿಯನ್ನ ಇವತ್ತು ಸ್ಥಳ ಮಹಜರ್ಗೆ ಕರ್ಕೊಂಡು ಬರ್ತಾ ಇದೀವಿ ಅಂತ. ಅಂದ್ರೆ ಯಾವ ವ್ಯಕ್ತಿ ಈ ಹಿಂದೆ ಒಂದು ದೂರನ್ನ ಕೊಡಬೇಕಾದ್ರೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಕಳೆಬರವನ್ನು ಸಹ ಸಬ್ಮಿಟ್ ಮಾಡಿರ್ತಾನೆ. ಅಂದ್ರೆ ಅವನ ಹಿಂದೆ ಹೂತಾಕ್ತಂತ ಒಂದು ಕಳೆ ಅಂದ್ರೆ ಒಂದು ದೇಹವನ್ನ, ಸೊ ಅದರ ಒಂದು ತಲೆ ಬುರುಡೆಯನ್ನು ಸಹ ಅದನ್ನ ಕೊಟ್ಟಿರ್ತಾನೆ. ಅದರದ್ದು ಮಾಹಿತಿ ಎಲ್ಲ ತಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸೊ ಇದೀಗ ಅದನ್ನ ತೆಗೆದಂತ ಒಂದು ಸ್ಥಳಕ್ಕೆ ಒಂದು ವ್ಯಕ್ತಿಯನ್ನ ಕರ್ಕೊಂಡು ಬಂದಿದ್ದಾರೆ. ಸೊ ಹಿಂದೆ ನನ್ನ ಹಿಂದೆ ಒಂದು ಕಾರ್ ಕಾಣ್ತಾ ಇರ್ಬೋದು, Creta car. So ಆ ಒಂದು ಕಾರ್ನಲ್ಲಿ ಅಡ್ವೊಕೇಟ್ಸ್ ಮತ್ತೆ ಒಬ್ರು ವಿಟ್ನೆಸ್ ಏನಿದ್ರು, ಸೊ ಅವರು ಇದ್ದಾರೆ. ಸೊ ಅವರೆಲ್ಲರೂ ಕೂಡ ಈಗ ಆ ಸ್ಥಳ ಮಹಜರ್ಗೋಸ್ಕರ ಪೊಲೀಸರಿಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಎಸ್ ವೀಕ್ಷಕರೇ, ನೀವೀಗ ಏನು ಈ ಒಂದು ಕ್ರೇಟಾ ಕಾರ್ನ ನೋಡ್ತಾ ಇದ್ದೀರಾ. ಸೊ ಇದರಲ್ಲೇ ಅಡ್ವೊಕೇಟ್ಸ್ ಮತ್ತೆ ಒಬ್ರು ವಿಟ್ನೆಸ್ ಏನಿದ್ರು ಅಂದ್ರೆ ಸಾಕ್ಷಿದಾರರು ಮತ್ತು ದೂರುದಾರರು ಇದೇ ಒಂದು ಕಾರ್ನಲ್ಲಿ ಇರುವಂತದ್ದು. ಸುಮಾರು ಅರ್ಧ ಗಂಟೆಗಳು ಆಯ್ತು ಅಂತಾನೆ ಹೇಳ್ಬೋದು. ಸೊ ಇವರೆಲ್ಲರೂ ಕೂಡ ಸ್ಥಳ ಮಹಜರ್ಗೆ ಬಂದು, ಆದ್ರೆ ಇನ್ನೂ ಸಹ ಪೊಲೀಸ್ನವ್ರು ಯಾರು ಕೂಡ ಬಂದು ಸ್ಥಳ ಮಹಜರ್ನ ಮಾಡ್ಸಿರೋದಿಲ್ಲ. ಸೊ ಈಗ ಆಲ್ರೆಡಿ ಒಂದು ಅರ್ಧ ಗಂಟೆ ಆಗಿದೆ, ಈಗಲೂ ಕೂಡ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಪೊಲೀಸ್ನವರು ಬಂದು ಸ್ಥಳ ಮಹಜರ್ನ ಮಾಡಿಸ್ತಾರೆ ಅಂತ. ಅಂಡ್ ಎಲ್ಲ ಮಾಧ್ಯಮದವರು ಕೂಡ ಇಲ್ಲಿ ಬಂದಿದ್ದಾರೆ.
ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಧರ್ಮಸ್ಥಳದಲ್ಲಿ ಹೂತು ಹಾಕಿರುವಂತಹ ಪ್ರಕರಣ ಸಂಬಂಧಪಟ್ಟಂತೆ ಇವತ್ತು ಆ ವ್ಯಕ್ತಿ ಏನು ಮಹಜಾರಿಗೆ ಬಂದಿದ್ದಾನೆ ಅಂತ ಹೇಳಿದ್ರೆ, ಒಂದು ಕಳೆಬರಹವನ್ನು ಸದ್ಯದ ಮಟ್ಟಿಗೆ.
ಎಸ್ ವೀಕ್ಷಕರೇ ನೋಡಿ, ಆಲ್ರೆಡಿ ಒಂದು ಅರ್ಧ ಗಂಟೆ ಆಗಿದೆ. ಸೊ ಇನ್ನೂ ಸಹ ಇವರೆಲ್ಲರೂ ಕೂಡ ಸ್ಥಳ ಮಹಜರ್ಗೋಸ್ಕರ ಪೊಲೀಸರಿಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಎಸ್ ನೋಡ್ಬೋದು ವೀಕ್ಷಕರೇ, ನಾನು ಆಗ್ಲೇ ಹೇಳಿದಾಗೆ ಇದೇ ಒಂದು ಕಾರ್ನಲ್ಲಿ ಅಡ್ವೊಕೇಟ್ಸ್ ಹಾಗೂ ಒಬ್ರು ಸಾಕ್ಷಿದಾರ ಅಥವಾ ದೂರುದಾರರು ಏನಿದ್ದಾರೆ, ಸೊ ಇದೇ ಒಂದು ಕಾರ್ನಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸುಮಾರು 40 ನಿಮಿಷಗಳಾಯ್ತು ಅಂತಾನೆ ಹೇಳ್ಬೋದು. ಸೊ ಇನ್ನೂ ಸಹ ಪೊಲೀಸ್ನವರು ಬಂದು ಸ್ಥಳವನ್ನ ಮಹಜರ್ ಮಾಡಿಸಿಲ್ಲ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಪೊಲೀಸ್ನವರು ಮುಂಚೆ ಇರಬೇಕಿತ್ತು ಅಂತ ಅನ್ಕೊಳ್ತೀನಿ. ಆದ್ರೆ ಇವರು ಬಂದು ಈಗ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನೋಡೋಣ ಇನ್ನು ಎಷ್ಟೊತ್ತು ಆಗ್ಬೋದು ಪೊಲೀಸ್ನವರು ಬಂದು ಸ್ಥಳವನ್ನ ಮಹಜರ್ ಮಾಡಿಸೋದಕ್ಕೆ. ಸೊ ಆ ಒಂದು ಸ್ಥಳ ಯಾವುದು ಅನ್ನುವಂಥದ್ದು ಇನ್ನೂ ಕೂಡ ಗೊತ್ತಾಗಿಲ್ಲ. ಈ ಅಕ್ಕಪಕ್ಕ ಕಾಡುಗಳಿದೆ. ಸೊ ಈ ಒಂದು ಕಾಡಿನಲ್ಲೇ ಅವರು ಈ ಒಂದು ದೇಹವನ್ನ ಊತಿದ್ದನ್ನ ಹೊರ ತೆಗೆದಿರ್ಬೋದು. ಸೊ ಅವೆಲ್ಲವೂ ಕೂಡ ಈಗ ಪೊಲೀಸರು ಬಂದು ಸ್ಥಳ ಮಹಜರ್ ಮಾಡಿಸಿದ ಆಗ್ಲೇನೆ ಗೊತ್ತಾಗುವಂಥದ್ದು. ಸೊ ಈ 40 ನಿಮಿಷಗಳ ಆಗಿದೆ ಆಲ್ರೆಡಿ. ಸೊ ನಮ್ಗೆ ಇಲ್ಲಿ ಡೌಟ್ ಆಗ್ತಾ ಇರುವಂಥದ್ದು ಏನು ಅಂದ್ರೆ, ಸೊ ಇಷ್ಟೊತ್ತು ಆದ್ರೂ ಸಹ ಪೊಲೀಸ್ನವ್ರು ಬಂದಿಲ್ಲ, ಇನ್ನಾದ್ರೂ ಬರ್ತಾರ ಅನ್ನುವಂಥದ್ದು. ಸೊ ನೋಡೋಣ, ವೇಟ್ ಮಾಡೋಣ. ಸೊ ನೆಕ್ಸ್ಟ್ ಅಪ್ಡೇಟ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.